ಎಲ್ಲರಿಗೂ ನಮಸ್ಕಾರ, Alpine Academy ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಹರಿಮೌ ಶಕ್ತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಬಗ್ಗೆ ತಿಳಿದುಕೊಳ್ಳೋಣ. ಭಾರತ ಮತ್ತು ಮಲೇಷಿಯಾ ಸೇನೆಗಳ ನಡುವೆ ಜಂಟಿ ದ್ವಿಪಕ್ಷ ಯುದ್ಧ ತರಬೇತಿ ವ್ಯಾಯಾಮ ಹರಿಮೌ ಶಕ್ತಿ ಎರಡು ಸಾವಿರದ ಇಪ್ಪತ್ತ್ಮೂರು ಇತ್ತೀಚೆಗೆ ಮೇಘಾಲಯದ ಶಿಲ್ಲಾಂಗ್ನ ಉಮ್ರೋಯ್ ಕಂಟೋನ್ಮೆಂಟ್ನಲ್ಲಿ ಆರಂಭವಾಯಿತು. ಮಲೇಷ್ಯಾದ ಸೇನೆಯ ಐದನೇ ರಾಯಲ್ ಬೆಟಾಲಿಯನ್ ಪಡೆಗಳು ಒಳಗೊಂಡಿರುವ ಭಾರತೀಯ ರಜಪೂತ್ ರೆಜಿಮೆಂಟ್ನ ಬೆಟಾಲಿಯನ್ ತುಕಡಿಯೊಂದಿಗೆ ಭಾಗವಹಿಸಿವೆ. ವಿಭಿನ್ನ ಸನ್ನಿವೇಶದಲ್ಲಿ ಬಹು ಆಯಾಮದ ಕಾರ್ಯಾಚರಣೆಗಳನ್ನು ನಡೆಸಲು ಮಿಲಿಟರಿ ಸಾಮರ್ಥ್ಯವನ್ನು ಹೆಚ್ಚಿಸುವುದು ಹರಿಮೌ ಶಕ್ತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಉದ್ದೇಶವಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. Thank you.